ಸಂಡೂರಲ್ಲಿ ನೋಡಿ, ಈಗ ಕೈಗಾರಿಕೆಗಳು ಅರಣ್ಯ ಭೂಮಿ ಎಲ್ಲ ಇದೆಯಲ್ಲ, ರೈತರ ಭೂಮಿನ ಸ್ವಾಧೀನಪಡಿಸೋ ಕಬ್ಜೆ ತಗೊಳಕ್ ಹೋಗಿ ರೈತರ ಮೇಲೆ ಹಲ್ಲೆ ಮಾಡಿ ಬಹಳ ಗಲಾಟೆ ಮಾಡಿದ್ದಾರೆ. ದೇವರಾಜ ಅರಸು ಅವ್ರು ಮಾಡಿದ್ದು ಉಳುವನೇ ಭೂವಡಿ ಅಂತ ಕಾಂಗ್ರೆಸ್ ಪಕ್ಷನೇ ಮಾಡಿದ್ದು. ಇವತ್ತು ಅದೇ ಕಾಂಗ್ರೆಸ್ ಪಕ್ಷ ಉಳುವವನ ಭೂಮಿ ಕಿತ್ತಿ ಬಂಡವಾಳಶಾಹಿ ಕೊಡುವಂತ ನೀತಿಯನ್ನ ಮುಂದುವರಿಸ್ತಾ ಇದೆ. ಎಲ್ಲ ನೋಡಿ, ಈಗ ಗಣಿಗಾರಿಕೆ ಕುಮಾರಸ್ವಾಮಿ ಬೆಟ್ಟ ಅಲ್ಲಿ ಇಡೀ ಬಳ್ಳಾರಿ ಬೆಟ್ಟ ಗುಡ್ಡಗಳೆಲ್ಲ ಕರೆಸ್ಬಿಟ್ಟಿದ್ದಾರೆ. ಅಲ್ಲೆಲ್ಲ ಪುನಶ್ಚೇತನಕ್ಕೆ ಕೋಟ್ಯಾಂತರ ರೂಪಾಯಿ ದುಡ್ಡನ್ನು ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಡ್ತಾ ಇದ್ದಾರೆ. ಆದರೆ ಮತ್ತೆ ಗಣಿಗಾರಿಕೆಗೆ ಅವಕಾಶ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದ ರೈತ ವಿರೋಧಿ ನೀತಿಗಳು ಮತ್ತು ಕಾರ್ಮಿಕ ವಿರೋಧಿ ನೀತಿಗಳು ವಿರುದ್ಧ ಇಡೀ ರಾಷ್ಟ್ರಾದ್ಯಂತ ಎಲ್ಲ ರಾಜ್ಯದಲ್ಲಿ ಜಿಲ್ಲಾ, ತಾಲೂಕು ಮತ್ತು ರಾಜಧಾನಿ ಕೇಂದ್ರದಲ್ಲಿ ಇವತ್ತು ಕೋಟ್ಯಾಂತರ ಜನ ರೈತರು, ಕಾರ್ಮಿಕರು ಬೀದಿಗಿಳಿದಿದ್ದು. ಇವತ್ತು ಈಗ ಐದು ವರ್ಷದಿಂದ ದೊಡ್ಡ ಹೋರಾಟ ನಡೀತು, ಐತಿಹಾಸಿಕವಾದ ರೈತ ಆಂದೋಲನ ನಡೀತು ಡೆಲ್ಲಿಲಿ. ಆ ಟೈಮಲ್ಲಿ ರೈತರ ಒತ್ತಾಯಕ್ಕೆ ಮಣಿದು ಪ್ರಧಾನಮಂತ್ರಿಗಳು ಮೂರು ರೈತ ವಿರೋಧಿ ಕೃಷಿ ಕಾಯ್ದೆಗಳನ್ನು ವಾಪಸ್ ತಗೊಂಡ್ರು. ಆದರೆ ಅವರು ಲಿಖಿತವಾಗಿ ರೈತರಿಗೆ ಕೊಟ್ಟಂತೆ, ಮಾತು ಕೊಟ್ಟಂತೆ ಇದುವರೆಗೂ ನಡ್ಕೊಂಡಿಲ್ಲ. ಅದನ್ನು ಪ್ರತಿಭಟಿಸಿ ಇವತ್ತು ನಾವು ಚಳವಳಿ ಮಾಡ್ತೀವಿ ಕೇಂದ್ರದ ಮೇಲೆ. ಬರೀ ವಾಪಸ್ ಪಡ್ಕೊಂಡ್ದಲ್ಲ ಅವರು, ಮತ್ತೆ ಹಿಂಭಾಗಲಿಂದ ಕೃಷಿ ಮಾರುಕಟ್ಟೆ ಫ್ರೇಮ್ವರ್ಕ್ ಅಂತ ಒಂದು ನೀತಿಯನ್ನು ತಂದು ಎಲ್ಲ ರಾಜ್ಯಗಳ ಸರ್ಕಾರಗಳು ತಾವಾಗೇ ತಾವೇ ಜಾರಿ ತರಬೇಕು ಅನ್ನೋದು ಅದು ಕಾರ್ಪೊರೇಟ್ ಕೃಷಿ ನೀತಿ. ಅದನ್ನೇ ಇವತ್ತು ನಾವು ಸುಟ್ಟಿದ್ದೀವಿ. ಈ ಎರಡು ಸಾವಿರದ ಇಪ್ಪತ್ತೈದು ಬೀಜದ ಕಾಯ್ದೆ, ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಒಂದು ಬೀಜದ ಕಾಯ್ದೆ ಇತ್ತು. ಸಾವಿರದ ಒಂಬೈನೂರ ಎಂಬತ್ಮೂರಲ್ಲಿ ಅದಕ್ಕೆ ಸಣ್ಣ ತಿದ್ದುಪಡಿ ಆಗಿತ್ತು. ಖಾಸಗೀಕರಣ ಬೀಜದ ಮಸೂದೆಯನ್ನು ಯು ಪಿ ಎ ಗೌರ್ಮೆಂಟ್ ಇದ್ದಾಗಲೇ ಮಂಡಿಸೋಕೆ ಹೋದಾಗಲೂ ಕೂಡ ನಾವೆಲ್ಲ ಹೋರಾಟ ಮಾಡಿ ತಡೆದಿದ್ದು. ಆದರೆ ರೈತರ ಜೊತೆ ಚರ್ಚೆ ಮಾಡದೆ ಸುಮ್ಮನೆ ಏಕಪಕ್ಷೀಯವಾಗಿ ಇವತ್ತು ಎರಡು ಸಾವಿರದ ಹಬ್ಬದ ಎಪ್ಪತ್ತು ಸೀಡ್ಸ್ ಆಕ್ಟ್ ತರಕ್ಕೆ ಹೋಗಿದ್ದಾರೆ. ಸಂಪೂರ್ಣ ಅದು Monsanto company, Cargill company, corporate ಕಂಪ್ನಿಗಳಿಗೆ ಬೀಜ ಸ್ವಾಮ್ಯವನ್ನು ಒಪ್ಪಿಸಿ ಪೇಟೆಂಟ್ ಮಾಡಿ ರೈತರ ಹಕ್ಕನ್ನು ಕಿತ್ಕೊಂಡಿದೆ. ಅದನ್ನು ಕೂಡ ಸುಟ್ಟಿದ್ದೀವಿ. ಎಲೆಕ್ಟ್ರಿಸಿಟಿ ಆ್ಯಕ್ಟ್ ತಂದು ಇಡೀ ಅದನ್ನು ಖಾಸಗಿ ಮಾಡಕ್ಕೆ ಕೊಟ್ಟಿದ್ದಾರೆ, ಅದನ್ನು ಕೂಡ ಸುಟ್ಟಾಕಿದ್ದೀವಿ. ಮತ್ತು ಎಲ್ಲಕ್ಕಿಂತ ಅಪಾಯ, ಅವುಗಳನ್ನು ರಾಜ್ಯ ಸರ್ಕಾರಗಳು ಒಪ್ಪಬಾರ್ದು. ನಮ್ಮಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಪೂರ್ಣ ಚುನಾವಣಾ ಪೂರ್ವ ಅದು ಅದಕ್ಕೆ ವಿರುದ್ಧವಾದ ನೀತಿಗಳನ್ನು ರೂಪಿಸಿದ ಪ್ರಣಾಳಿಕೆಯಲ್ಲಿ ಹೇಳಿತ್ತು. ಮತ್ತೆ ಸಂಯುಕ್ತ ಕಿಸಾನ್ ಮೋರ್ಚಾ ಹೋರಾಟಕ್ಕೆ ಬೆಂಬಲ ಆಗ್ತಿತ್ತು. ಕಾಂಗ್ರೆಸ್ ಪಕ್ಷದ ಸರ್ಕಾರ ಇದೆ, ಆ ಮೂರು ಎಲೆಕ್ಟ್ರಿಸಿಟಿ ನೀತಿ, ಸೀಡ್ಸ್ ಆ್ಯಕ್ಟು ಮತ್ತು ಮಾರುಕಟ್ಟೆ ನೀತಿ ಏನಿದೆ ಅದನ್ನು ತಿರಸ್ಕರಿಸ್ತೀವಿ ಅಂತೇಳಿ ವಿಧಾನಸಭೆಯಲ್ಲಿ ಕಲಾಪದಲ್ಲಿ ಅದನ್ನು ಪ್ರಸ್ತಾಪ ಮಾಡಿ ಅದಕ್ಕೆ ತಿರಸ್ಕರಿಸಬೇಕು ಅನ್ನೋದು ಕೂಡ ಇಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ರಾಜ್ಯ ಸರ್ಕಾರ ಮಾತು ಕೊಟ್ಟಂತೆ ನಡ್ಕತೆ ಇಲ್ಲ. ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆನ ವಾಪಸ್ ತಗೊಳ್ತೀವಿ ಅಂತ ಹೇಳಿದ್ರು, ಗೋಹತ್ಯೆ ನಿಷೇಧ ಕಾಯ್ದೆನ ವಾಪಸ್ ತಗೊಳ್ತೀವಿ ಅಂತ ಹೇಳಿದ್ರು, ಮತ್ತೆ ಎ ಪಿ ಎಮ್ ಸಿನ ಗಟ್ಟಿಗೊಳಿಸ್ತೀವಿ ಅಂತಂದ್ರು. ಸ್ವಲ್ಪ ಸ್ವಲ್ಪ ಮಾಡಿದ್ದಾರೆ ಎ ಪಿ ಎಮ್ ಸಿಗೆ, ಆದರೆ ಭೂ ಸುಧಾರಣಾ ಕಾಯ್ದೆ ತಿದ್ದುಪಡಿನ ಇವತ್ತವರೆಗೂ ವಾಪಸ್ ಪಡ್ಕೊಂಡಿಲ್ಲ. ದೇವರಾಜ ಅರಸು ಅವ್ರು ಮಾಡಿದ್ದು ಉಳುವನೇ ಭೂವಡಿ ಅಂತ ಕಾಂಗ್ರೆಸ್ ಪಕ್ಷನೇ ಮಾಡಿದ್ದು. ಇವತ್ತು ಅದೇ ಕಾಂಗ್ರೆಸ್ ಪಕ್ಷ ಉಳುವವನ ಭೂಮಿ ಕಿತ್ತಿ ಬಂಡವಾಳಶಾಹಿ ಕೊಡುವಂಥ ನೀತಿಯನ್ನು ಮುಂದುವರಿಸ್ತಾ ಇದೆ. ತಾಕೀತ್ ಮಾಡ್ತಾ ಇದೀವಿ, ಮಾತಿನಂತೆ ನಡ್ಕೊತಾ ಇದೀವಿ. ಇಲ್ಲ ನಿಮ್ಮ ವಿರುದ್ಧ ದೊಡ್ಡ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿದ್ವಿ. ಸರ್ಕಾರ ಖಚಿತವಾಗಿ ಇಲ್ಲಿ ಬಂದು ಉತ್ತರ ಕೊಡಿ ಅಂತ ಹೇಳಿದ್ವಿ. ಮತ್ತು ಭೂ ಸ್ವಾಧೀನ ಕಾಯ್ದೆ ಯು ಪಿ ಎ ಗೌರ್ಮೆಂಟಲ್ಲಿ ಎರಡು ಸಾವಿರದ ಹದಿಮೂರರಲ್ಲಿ ಸ್ವಲ್ಪ ಒಂಚೂರು ಜ ರೈತರ ಪರ ಇತ್ತು, ಕಿಂಚಿತ್ತು, ಸ್ವಲ್ಪ ನ್ಯಾಯ ಸಿಗುತ್ತೆ ಅಂತಿತ್ತು. ಅದೇ ವ್ಯತಿರಿಕ್ತವಾಗಿ ರಾಜ್ಯದಲ್ಲಿ ಕೆ ಡಿ ಬಿ ಆ್ಯಕ್ಟು ಮತ್ತು ನಗರಾಭಿವೃದ್ಧಿ ಆ್ಯಕ್ಟಲ್ಲಿ ಬೇರೆ ಬೇರೆ ಆ್ಯಕ್ಟಲ್ಲಿ ಸ್ವಾಧೀನ ಪಡಿಸ್ಕೊಂಡು ಇವತ್ತು ಬೆಂಗಳೂರಿನ ಸುತ್ತಮುತ್ತ ದೇವನಹಳ್ಳಿ ಒಂದಾಯಿತು, ಗೆದ್ದಿದ್ದೀವಿ. ಈಗ ಚಂದ್ರ ಇದು ಬಿಡದಿ ಸುತ್ತಮುತ್ತ, ಮತ್ತು ಇಲ್ಲಿ ಆನೇಕಲ್ಲಲ್ಲಿ, ಮತ್ತು ತುಮಕೂರಲ್ಲಿ, ತುಮಕಲ್ಲಿ, ಬಳ್ಳಾರಿಯಲ್ಲಿ, ಮತ್ತು ಇಲ್ಲಿ ಕಾರವಾರ ಜಿಲ್ಲೆಯಲ್ಲಿ ಎಲ್ಲ ಕಡೆ ಲಕ್ಷಾಂತರ ಎಕರೆ ಭೂಮಿಯನ್ನು ಸ್ವಾಧೀನಪಡಿಸೋಕೆ ಮುಂದಾಗಿದ್ದಾರೆ. ಅದ್ರ ವಿರುದ್ಧ ನಾವು ಹೋರಾಟವನ್ನು, ಸಮಿತ ಹೋರಾಟ, ಅದಕ್ಕೆ ಒತ್ತಾಸೆ ನಿಲ್ಲುತ್ತೆ. ರಾಜ್ಯ ಸರ್ಕಾರ ಅವುಗಳನ್ನು ವಾಪಸ್ ರದ್ದುಪಡಿಸಬೇಕು ಅನ್ನೋ ಕೂಡ ಒತ್ತಾಯ ಇದೆ ಒತ್ತಾಯ ಇದೆ. ಎಲ್ಲಿ ನೋಡಿ ಈಗ ಈಗ ಗಣಿಗಾರಿಕೆ ನೋಡಿ, ಎಲ್ಲ ನೋಡಿ, ಈಗ ಗಣಿಗಾರಿಕೆ ಕುಮಾರಸ್ವಾಮಿ ಬೆಟ್ಟ ಅಲ್ಲಿ ಇಡೀ ಬಳ್ಳಾರಿ ಬೆಟ್ಟ ಗುಡ್ಡಗಳೆಲ್ಲ ಕರೆಸ್ಬಿಟ್ಟಿದ್ದಾರೆ. ಅಲ್ಲೆಲ್ಲ ಪುನಶ್ಚೇತನಕ್ಕೆ ಕೋಟ್ಯಾಂತರ ರೂಪಾಯಿ ದುಡ್ಡನ್ನು ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಡ್ತಾ ಇದ್ದಾರೆ. ಆದರೆ ಮತ್ತೆ ಗಣಿಗಾರಿಕೆಗೆ ಅವಕಾಶ ಕೊಟ್ಟಿದ್ದಾರೆ. ಈ ಕಡೆ ವೆಸ್ಟರ್ನ್ ಘಾಟ್ರ ಮೇಲೆ ಇವೆಲ್ಲವೂ ಕೂಡ ಈ ಸರ್ಕಾರಗಳು, ಪಕ್ಷಗಳು, ಹೆಸರುಗಳು ಬೇರೆ ಇರ್ಬೋದು, ಅದರ ನೀತಿಗಳು ಒಂದೇ ಇದ್ದಾವೆ. ಮುಖಗಳು ಬೇರೆ ಇರ್ಬೋದು, ಅದರ ನೀತಿಗಳು ಒಂದೇ ಇದ್ದಾವೆ. ಅದಕ್ಕೆ ಸಂಯುಕ್ತ ಹೋರಾಟ ಕರ್ನಾಟಕ ಒಂದು ಎಲ್ಲ ರೈತರು, ದಲಿತರು, ಕಾರ್ಮಿಕರು, ಯುವಜನ, ವಿದ್ಯಾರ್ಥಿ ಎಲ್ಲ ಜನಪರ ಚಳವಳಿಯನ್ನು ಒಳಗೊಂಡಂಥದ್ದು. ಇನ್ನು ಮುಂದೆ ನಿಜವಾದ ವಿರೋಧ ಪಕ್ಷವಾಗಿ ಕೆಲಸ ಮಾಡಬೇಕು ಅನ್ನೋ ನಿರ್ಧಾರ ಮಾಡಿದ್ದೀವಿ. ಪರ್ಯಾಯ ಸರ್ಕಾರ ಕೂಡ ಆಲೋಚನೆ ಮಾಡಬೇಕು. ನಮಗೆ ಆಡಳಿತ ಪಕ್ಷವೂ ನಮ್ಮ ಪಾಲಿಗಿಲ್ಲ, ವಿರೋಧ ಪಕ್ಷ ಸತ್ತೋಗಿದೆ. ಅದನ್ನು ರೈತರು ನಮ್ಮ ರಕ್ಷಣೆ ಮಾಡುವಂಥ ಕೆಲಸವನ್ನು ಇವತ್ತು ನಾವು ಇಡೀ ಇಂಡಿಯಾದಲ್ಲಿ ಮಾಡ್ತಿದ್ದೀವಿ. ಕರ್ನಾಟಕದ ಸಂಯುಕ್ತ ಹೋರಾಟದ ಮುಖಾಂತರ ಅದಕ್ಕೆ ಹೆಜ್ಜೆ ಇಟ್ಟಿದ್ದೀವಿ. ಕೆ ಡಿ ಬಿ ಇರೋದು ಒಂದು ರಿಯಲ್ ಎಸ್ಟೇಟ್ ಏಜೆಂಟ್ ಅಂತ, ಈ ರೈತರ ಪರ ಇಲ್ಲ, ಇಂಡಸ್ಟ್ರಿಯಲ್ಲಿ ವ್ಯಕ್ತಿಗಳು ಪರ ಮಾಡ್ತಾರೆ. K D B R T C ಕುಣಿಸ್ತಾರೆ, ಏನು ಅಭಿವೃದ್ಧಿ ಮಾಡಬೇಡಿ ಅಂತ ಹೇಳ್ತೀವಿ. ಅದ್ರ ವಿರುದ್ಧ ಹೋರಾಟ ಇವತ್ತು ಮಾಡಿದ್ವಿ, ನಿರ್ಣಯ ಮಾಡಿದ್ದೀವಿ. ದೇವನಹಳ್ಳಿ ಹೋರಾಟದ ಪ್ರಕ್ರಿಯೆಯನ್ನು ಇಮಿಡಿಯೇಟ್ ಆಗಿ ಇನ್ನು ಮುಂದಿನ ಕ್ಯಾಬಿನೆಟ್ ಇಟ್ಟು ವಾಪಸ್ ತಗೋಬೇಕು ಅಂತ ಒತ್ತಾಯ ಮಾಡ್ತೀವಿ. ಇಲ್ಲ ಅಂದರೆ ಮತ್ತೆ ಹೋರಾಟವನ್ನು ಪ್ರಾರಂಭ ಮಾಡ್ತೀವಿ. ಸಂಡೂರಲ್ಲಿ ನೋಡಿ, ಈಗ ಕೈಗಾರಿಕೆಗಳು, ಅರಣ್ಯ ಭೂಮಿದೆಲ್ಲ ಇದೆಯಲ್ಲ, ರೈತರ ಭೂಮಿನ ಸ್ವಾಧೀನಪಡಿಸೋ ಕಬ್ಜೆ ತಗೊಳ್ಳೋಕೆ ಹೋಗಿ ರೈತರ ಮೇಲೆ ಹಲ್ಲೆ ಮಾಡಿ ಭಾಳ ಗಲಾಟೆ ಮಾಡಿದ್ದಾರೆ. ಅದನ್ನು ಕೂಡ ನಾವು ಖಂಡಿಸ್ತೀವಿ.